ಬಟ್ ಅದೇ ಟಾಸ್ಕ್ ಕ್ವೀನ್ ಅನ್ನೋದನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ಆ ಟ್ರೋಫಿ ಗೆದ್ದಿಲ್ಲ, ಬಟ್ ನೀವೆಲ್ಲರ ಪ್ರೀತಿ ಗೆದ್ದಿದ್ದೀನಿ, ಅದಂತೂ ತುಂಬಾ ಖುಷಿ ಆಯ್ತು.
Task queen, Miss Universe.
so task ಬರೋದಕ್ಕಿಂತ ಫಸ್ಟ್ ಬಂದಿದ್ದು ಟಾಸ್ಕ್ ಕ್ವೀನ್, ಅದಾದ್ಮೇಲೆ ಟಾಸ್ಕ್ ಮಾಸ್ಟರ್ ಅಂತ ಕೊಟ್ಟಿದ್ದು.
ಟಾಸ್ಕ್ ಕ್ವೀನ್, ಹೌದು. ಆ.
So yeah, you are the first one to get it. ಅದಾದ್ಮೇಲೆ ಬೇರೆ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ರು. ನಾವು ಟ್ರೆಂಡ್ ಮಾಡಾದ್ಮೇಲೆ ಬೇರೆ ಎಲ್ಲ ಟ್ರೆಂಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಓಕೆ. ಇವಾಗ ವಿಷಯಗಳೆಲ್ಲ ತಿಳ್ಕೊತಾ ಇದ್ದೀನಿ ನಾನು, ಒಂದೊಂದೇ ವಿಷಯಗಳು.
ಒಂದೊಂದೇ ಅಲ್ಲ, ಟಾಸ್ಕ್ queen, Miss Universe, Karnataka crush, ಆಮೇಲೆ ನಮ್ಮ ಅಶ್ವಿನಿ ಅವ್ರು ಇಟ್ಟಿರೋದು ಲಂಡನ್ ಪ್ರಿನ್ಸಸ್.
ಚಿಕ್ಕಮಂಗ್ಳೂರ್ ಕಡೆ ಬನ್ನಿ.
ಲಂಡನ್ ಪ್ರಿನ್ಸೆಸ್, ಹೌದು. ತುಂಬಾ ಟೈಟಲ್ಸ್ ಅವರೇ ಕೊಟ್ಬಿಟ್ರು ನನ್ಗೆ.
ಸಚ್ ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ರಾಶಮ್ಮ, ಬ್ಯೂಟಿಫುಲ್ ನೇಮ್, ತುಂಬಾ ಚೆನ್ನಾಗಿದೆ. ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಹೋಗ್ಲಿ ಬಿಗ್ ಬಾಸ್ ಅಲ್ಲಿ? ಯಾಕೋ ಹೇಳ್ದೆ ಇಲ್ಲ.
ಈ ಸೀಸನ್ ಅಲ್ಲ ಅಥವಾ ಓವರ್ ಆಲ್ ಎಲ್ಲ ಸೀಸನ್ ಅಲ್ಲಿ?
ಯಾವ ಸೀಸನ್ ಬಗ್ಗೆ ಹೇಳಿ?
ಯಾವ ಸೀಸನ್ ಅಲ್ಲಿ?
ಈ ಸೀಸನ್ ಅಲ್ಲಿ favourite ಕೋ ಕಂಟೆಸ್ಟೆಂಟ್.
ಇದೇ season, ರಾಶಮ್ಮ ಸೀಸನ್.
ನನ್ ನೀವೇ ಗೆಸ್ ಮಾಡಿ ಯಾರು ಅಂತ.
ಗೊತ್ತು, ಬಟ್ ನಿಮ್ ಬಾಯಿಂದ ಬರ್ಲಿ ಅಂತ.
ಗೊತ್ತು ಬಿಡಿ.
ನಿಮ್ ಬಾಯಿಂದ ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ನಿಮ್ ಬಾಯಿಂದ ಬರ್ಬೇಕು, ಅದೇ ಒಂಥರ.
ನಿಮ್ಗೆ ಗೊತ್ತು.
Thank you so much. I love you, I love you, thank you. ನೀವೆಲ್ಲ ಸಪೋರ್ಟ್ ಮಾಡಿದಕ್ಕೆ ನಾನು ಎಷ್ಟು ವಾರಗಳು ಬಂದಿದ್ದೀನಿ, ಯಾವಾಗಲೂ ಗ್ರೇಟ್ಫುಲ್. Thank you.
Edit ಹೆಂಗಿತ್ತು ಮ್ಯಾಮ್?
ಸೂಪರ್ ಆಗಿತ್ತು. ನಾನು ಇನ್ನ ಎಡಿಟ್ಸ್ ನೋಡಿಲ್ಲ, ಒಂದೊಂದೇ ನೋಡಕ್ ಸ್ಟಾರ್ಟ್ ಮಾಡ್ತೀನಿ. ಬಟ್ ಒಂದೆರಡು ವಿಡಿಯೋಸ್ ನೋಡಿದ್ನಲ್ಲ, ಸಕ್ಕತ್ತಾಗಿದೆ.
ಹ್ಮ್.